ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೇರವಾಗಿ ವಿಚಾರಕ್ಕೆ ಬರ್ತೀನಿ ಸ್ನೇಹಿತರೆ. ಇವತ್ತು ಎಸ್ಪೆಷಲಿ ಕನ್ನಡ ಚಾನಲ್ಗಳಲ್ಲಿ ತಾವು ನೋಡ್ತಿರ್ಬೋದು, ಇಸ್ರೇಲ್ ಮತ್ತು ಇರಾನ್ ಯುದ್ಧದ ಒಂದು ಸನ್ನಿವೇಶಗಳನ್ನು ತೋರಿಸ್ತಾ ಇದ್ದಾರೆ. ಇವತ್ತು ಯುದ್ಧ ನಡೀತಿದೆ. ಅಥವಾ ಇವತ್ತು ನಮ್ಮ ಕೆಲವೊಂದು ಚಾನಲ್ಗಳು ಇಸ್ರೇಲ್ ಪರವಾಗಿರ್ತಕ್ಕಂತಹ ನರೇಟಿವ್ ಸೆಟ್ ಮಾಡೋಂಥ ಚಾನೆಲ್ಗಳಿರ್ಬೋದು, ಅಥವಾ ಇರಾನ್ನ ಪ್ರೀತಿ ಇಟ್ಕೊಂಡಿರ್ತಕ್ಕಂತಹ ಚಾನೆಲ್ಗಳು ಅವ್ರ ಪರವಾಗಿ ತೋರಿಸ್ತಿರ್ಬೋದು. ಯಾಕೆಂದರೆ ಇವರು ಆಪರೇಷನ್ ಸಿಂಧೂರ್ ಆದಾಗಲೇ ಅಥವಾ ಇಂಡಿಯಾ ಮತ್ತು ಪಾಕಿಸ್ತಾನದ ಒಂದು ಕಾನ್ಫ್ಲಿಕ್ಟ್ ಆದಾಗಲೇ ಸಹ ಇವರ ಎಲ್ಲ ಪಬ್ಜಿ ವಿಡಿಯೋಗಳನ್ನೆಲ್ಲ ಹಾಕಿ ಇವ್ರು ಯಾವ ಥರ ತೋರಿಸಿದ್ರು, ಇಂಡಿಯಾ ಮೀಡಿಯಾಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ಮಟ್ಟಕ್ಕೆ ನಗೆಪಾಟಲಿಗೆ ಒಳಗಾಗಿತ್ತು ಇಂಡಿಯಾದ ಮೀಡಿಯಾಗಳು ಅಥವಾ ಇಂಡಿಯಾ ಅನ್ನೋದನ್ನ ನೀವು ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಹಂಗಾಗಿ ಯಾವುದು ಸತ್ಯ ಅನ್ನೋದು ಒಂದನ್ನು ತಿಳಿಸಿಕೊಟ್ಟಿದ್ದೀನಿ. ಮತ್ತು ಎರಡನೇದಾಗಿ ಇವತ್ತು ಕುತಂತ್ರಿ ಅಮೇರಿಕ ಅದು ದುಡ್ಡು ಮಾಡೋಕ್ಕೋಸ್ಕರವಾಗಿ ಇಡೀ ಪ್ರಪಂಚದಲ್ಲಿ ಮಾಡಿರ್ತಕ್ಕಂಥ ಅನಾಹುತಗಳು ಏನು ಅನ್ನೋದನ್ನ ಒಂದು ಮಿಡಲ್ ಈಸ್ಟಲ್ಲಿ ಎಸ್ಪೆಷಲಿ ಈ ಸೌದಿ ಅರೇಬಿಯಾ ಅಂದರೆ ಮಿಡಲ್ ಈಸ್ಟ್ ಏನಿದೆ, ಈ ಇರಾನ್ ಇರಾಕ್ ಏನಿದೆ, ಇದನ್ನೆಲ್ಲ ಮಿಡಲ್ ಈಸ್ಟ್ ಅಂತ ಕರಿತೀವಲ್ಲ, ಈ ಭಾಗದಲ್ಲಿ ಸೌದಿ ಭಾಗದಲ್ಲಿ ಏನಿದೆ ಮಾಡಿರ್ತಕ್ಕಂಥ ಕೃತ್ಯಗಳೇನು, ದುಡ್ಡಿನ ಆಸೆಗೆ ಅಥವಾ ಆಯಿಲ್ ಇದರಿಂದ ಬರ್ತಕ್ಕಂತಹ ದುಡ್ಡಿಗೋಸ್ಕರವಾಗಿ ಅವರು ಎಷ್ಟು ಸಾವಿರ ಜನಗಳನ್ನು ಕೊಂದಿದ್ದಾರೆ, ಒಂದು ಅಮೆರಿಕದ ಕುತಂತ್ರ ಬುದ್ಧಿ ಬಗ್ಗೆ ಮಾತಾಡಕ್ಕೆ ಹೊರಟಿದ್ದೀನಿ. ಮೂರನೇದಾಗಿ ಇದರಿಂದ ಈ ಕಾನ್ಫ್ಲಿಕ್ಟಿಂದಾಗಿ ಇರಾನ್ ಮತ್ತು ಇಂಡಿಯಾ ಅಥವಾ ಸಾರಿ ಇಸ್ರೇಲ್ನ ಒಂದು ಯುದ್ಧದ ಸನ್ನಿವೇಶ ಸೃಷ್ಟಿಯಾಗಿದೆಯಲ್ಲ, ಇದರಿಂದಾಗಿ ಭಾರತಕ್ಕಾಗುವ ನಷ್ಟ ಏನು ಅನ್ನೋದು ಒಂದನ್ನು ಮಾತಾಡ್ಲಿಕ್ಕೆ ಹೊರಟಿದ್ದೀನಿ. ಹಂಗಾಗಿ ನಾವು ಈಗಿನ ಸರ್ಕಾರ ಇದೇನು ಟ್ರಂಪ್ ಅವ್ರನ್ನ ಮೆಚ್ಚಲಿಕ್ಕೆ ಅಥವಾ ಅವ್ರ ಜೊತೆ ನಾವು ದೊಡ್ಡ ಸ್ನೇಹದಲ್ಲಿದ್ದೀವಿ, ಸ್ನೇಹ ಸಂಬಂಧಗಳು ವೃದ್ಧಿಯಾಗಿದೆ. ಹೌದು, ಅಮೆರಿಕ ಜೊತೆ ನಮಗೆ ಉತ್ತಮ ಸಂಬಂಧಗಳು ಮತ್ತು ಬಿಸ್ನೆಸ್ ಏನಿದೆ ಇವತ್ತು ಟ್ರೇಡಿಂಗು, ಅಮೆರಿಕದ ಟೆಕ್ನಾಲಜಿ ಇರ್ಬೋದು, ತುಂಬ ಬಿಸ್ನೆಸ್ ತರವಾದ ಸಂಬಂಧಗಳು ಭಾರತಕ್ಕೆ ತುಂಬ ಇದೆ, ಇಲ್ಲ ಅಂತ ಹೇಳಲ್ಲ. ಅದರ ಹೊರತಾಗಿ ನಾವು ಇವತ್ತಿನ ಸರ್ಕಾರ ಫಾರಿನ್ ಪಾಲಿಸಿಯಲ್ಲಿ ಎಡವಿದೆಯಾ ಅಂತಂದ್ರೆ ಅದ್ರ ಎಡವಿದೆಯಾ ಅನ್ನೋದ್ರ ಬಗ್ಗೆನೂ ಮಾತಾಡಕ್ಕೆ ಹೊರಟಿದ್ದೀನಿ. ಎಲ್ಲಿ ಎಡವಿದ್ದಲ್ಲಿ? ಇವತ್ತು ಆಪರೇಷನ್ ಸಿಂಧೂರ್ ಆದಾಗ ಏನು ಭಾರತದ ಪ್ರಧಾನಮಂತ್ರಿಗಳಿಗಿಂತ ಮುಂಚೆ ಅಮೆರಿಕದ ಅಧ್ಯಕ್ಷ donald trump ಅವರು ನಾನೇ ಯುದ್ಧ ನಿಲ್ಲಿಸಿದ್ದು ಅಂತ ಹೇಳ್ತಾರೆ, ಇದು ಹೇಗೆ ಆಯಿತು ಅನ್ನೋದ್ರ ಬಗ್ಗೆನೂ ನಾನು ಹೇಳಕ್ ಹೊರಟಿದ್ದೀನಿ. ಹಾಗಾಗಿ ಮೊದಲಿಗೆ ಈ ಅಮೆರಿಕದ ಕುತಂತ್ರ ಬುದ್ಧಿ ಹೇಗೆ ಮಾಡಿಸುತ್ತೆ, ಇದು ದೇಶಗಳ ನಡುವೆ ಯುದ್ಧಗಳನ್ನು ಹೇಗೆ ಸೃಷ್ಟಿ ಮಾಡುತ್ತೆ, ಅಥವಾ ಇರಾನ್ ಮುಂಚೆ ಹೇಗಿತ್ತು, ಇರಾನ್ ಜೊತೆ ಯಾವ್ಯಾವ ಯುದ್ಧಗಳು ಮಾಡಿದೆ, ಯಾವ ಯುದ್ಧದಲ್ಲಿ ಸಪೋರ್ಟ್ ಮಾಡಿದೆ ಇರಾನ್ ಅನ್ನೋದ್ರ ಬಗ್ಗೆ ಹೇಳ್ತೀನಿ. 1980ರಲ್ಲಿ ಇರಾಕ್ ಮತ್ತು ಇರಾನ್ ಯುದ್ಧ ಆದಾಗ ಇದೇ ಅಮೆರಿಕ ಇರಾಕ್ನ ಸಪೋರ್ಟ್ ಮಾಡಿತ್ತು. ಅಂದರೆ ಸದ್ದಾಮ್ ಹುಸೇನ್ ಇರಾದಲ್ಲಿ ಅವತ್ತು ಇರಾಕನ್ನು ಸಪೋರ್ಟ್ ಮಾಡಿತ್ತು. ಅದೇ 2001ರಲ್ಲಿ ಮತ್ತೆ ರಿಪೀಟ್ ಸದ್ದಾಮ್ ಹುಸೇನ್ ಮೇಲೆ ಒಂದು ಅವರನ್ನ ಆ ಸ್ಥಾನದಿಂದ ತೆಗಿಬೇಕು ಸದ್ದಾಮ್ ಹುಸೇನ್ನ ಅಂತ ಒಂದು ಅಮೆರಿಕ ಅವತ್ತು ಯಾವಾಗ ಈ ಸದ್ದಾಮ್ ಹುಸೇನ್ ಅವರ ಮಾತನ್ನ ಕೇಳಲಿಲ್ಲ, ಅವತ್ತು ಇಡೀ ದೇಶಕ್ಕೆ ಎಂಟರಾಗಿ ಅವತ್ತು ಸದ್ದಾಮ್ ಹುಸೇನನ್ನ ಆ ದೇಶವನ್ನ ಕೊಳ್ಳೆ ಹೊಡಿತು, ನಾಶ ಮಾಡ್ತು. ಅವತ್ತು ಇದೇ ಇರಾನ್ ಈ ಬಾಹ್ಯವಾಗಿ ಯಾವತ್ತು ಅಮೆರಿಕಕ್ಕೆ ಸಪೋರ್ಟ್ ಕೊಟ್ಟಿತ್ತು because of Saddam ಹುಸೇನ್ನ ಅಲ್ಲಿಂದ ತೆಗಿಬೇಕು ಅಂತ. ಇನ್ನು ಡಿಫ್ರೆನ್ಶಿಯೇಟ್ ಮಾಡೋದಾದ್ರೆ, ಅಂದರೆ ಇನ್ನು ಧರ್ಮದ ಒಂದು ಆಧಾರದಲ್ಲಿ ಹೇಳೋದಾದ್ರೆ ಬಿಡಿ, ಇಲ್ಲೊಂದು ಬಂಗಾರದ ಚಾನಲ್ ಅಂತ ಇದೆ, ಅವರ ನರೇಟಿವ್ ಸೆಟ್ ಕನ್ನಡದಲ್ಲಿ ಅವರ ನರೇಟಿವ್ ಸೆಟ್ ಮಾಡೋದೇ ಬೇರೆ ರೀತಿ ಇದೆ. ಇವರು ಯಾವತ್ತೂ ಧರ್ಮ ಬಿಟ್ಟು ಆಚೆ ಬರೋದೇ ಇಲ್ಲ ಅವರು ಧರ್ಮಗಳು. ಈ ಇರಾನ್ ಅನ್ನೋದು Shia country, Shia Muslim country. ಇನ್ನು ಉಳಿದವೆಲ್ಲವೂ ಸುನ್ನಿ ಮೆಜಾರಿಟಿ ಜಾಸ್ತಿ ಇರ್ತಕ್ಕಂಥ ಕಂಟ್ರಿ. ಇದನ್ನ ಲಿಂಕ್ ಮಾಡಿ ಅವರವ್ರು ಅವು ಇರಬಹುದು. ಇವತ್ತು ಹಿಂದೂ ಮುಸ್ಲಿಂ ಅನ್ನಕ್ಕೆ ಲಿಂಕ್ ಮಾಡ್ತೀರಾ ಅಂತಂದ್ಮೇಲೆ ಅಲ್ಲಿ ಶಿಯಾ ಮತ್ತೆ ಸುನ್ನಿ ಗಲಾಟೆಗಳಿದೆ. ಉಕ್ರೇನ್ ಮತ್ತೆ ರಷ್ಯಾದಲ್ಲಿರೋ ಕ್ರಿಶ್ಚಿಯನ್ಸೇ, ಅಲ್ಲೂ ಗಲಾಟೆಗಳಿದೆ. ಇವತ್ತು ಇರಾನ್ಗೆ ಚೈನಾ ಸಪೋರ್ಟ್ ಮಾಡ್ತಿದೆ ಅನ್ನೋದು ಒಂದು ಕಡೆ ಆದರೆ, ಸುನ್ನಿ ದೇಶಗಳು ಸಪೋರ್ಟ್ ಮಾಡ್ತಿಲ್ಲ ಅನ್ನೋದನ್ನ ನರೇಟಿವ್ ಸೆಟ್ ಮಾಡಕ್ಕೆ ಹೊರಟಿದ್ದಾರೆ. ಆ ನರೇಟಿವ್ ಕೇಳ್ಕೊಂಡು ಪಾಪ ಕೆಲವು ಜನಗಳಿಗೆ, ಕೆಲವು ತರನಾದ ನಂಬಿಕೆ ಇರ್ತಕ್ಕಂಥ ಜನಗಳಿಗೆ ಖುಷಿ ಆಗಬಹುದೇನೋ, ಖುಷಿ ಪಡ್ಸಕ್ಕೆ ಹೊರಟಿದ್ದಾರೆ. ಬಟ್ ನಿಜ ಏನು, ಇರಾನ್ ಮತ್ತು ಇಸ್ರೇಲ್ ಯುದ್ಧ ಮಾಡಿಸ್ತಿರೋರು ಯಾರು ಅಂದರೆ ಇಸ್ರೇಲೇ ಯುದ್ಧ ಮಾಡ್ತಿದ್ರು. ಅದಕ್ಕೆ ಇವತ್ತು ದೊಡ್ಡ ಮಟ್ಟದಲ್ಲಿ ಫಂಡಿಂಗ್ ಮಾಡ್ತಿರೋದು ಅಮೆರಿಕ ಹಿಂದ್ಗಡೆ ನಿಂತ್ಕೊಂಡು. ಯಾಕೆಂದರೆ ಇರಾನ್ ಇವತ್ತು ನಮಗೆ ಎಸ್ಪೆಷಲಿ ಭಾರತಕ್ಕೆ ಒಂದು 30% ನಮ್ಮದು ಆಯಿಲ್ ನೆಸೆಸಿಟೀಸ್ ಏನಿದೆ, ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಅಥವಾ ಪೆಟ್ರೋಲ್ ಡೀಸೆಲ್ಸ್ ಏನಿದೆ, ಇದು ಸಹ ನಮ್ಗೆ ಬರೋದು ಇರಾನಿಂದ ಬರ್ತದೆ. ನಾವು ಅವ್ರಿಗೆ ಇವತ್ತು 12-13 ಸಾವಿರ ಕೋಟಿಯಷ್ಟು ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ. ಅವರು ನಮಗೆ 400ರಿಂದ ಒಂದು 5,000ರಿಂದ 6,000 ಕೋಟಿಯಷ್ಟು ನಮಗೆ ಅವರು ನಮಗೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಇನ್ the same way Israel ಅಷ್ಟೇ, ನಾವು ಅವರಿಗೆ ಒಂದು 12-13 ಸಾವಿರ ಕೋಟಿಯಷ್ಟು ಎಕ್ಸ್ಪೋರ್ಟ್ ಮಾಡಿದ್ರೆ ಅವರಿಂದ ನಾವು ಒಂದು 15-16 ಸಾವಿರ ಕೋಟಿಯಷ್ಟು ಇಂಪೋರ್ಟ್ ಮಾಡ್ಕೊತೀವಿ. ಇಲ್ಲಿಂದ ಇರಾನ್ಗೆ, ಭಾರತದಿಂದ ಇರಾನ್ಗೆ ಬಾಸ್ಮತಿ ಅಕ್ಕಿ ಇರ್ಬೋದು, ಇವತ್ತು ಮಸಾಲೆ ಪದಾರ್ಥಗಳಿರ್ಬೋದು, ಕೆಮಿಕಲ್ಸ್ ಇರ್ಬೋದು, ಇವು ಎಕ್ಸ್ಪೋರ್ಟ್ ಆಗ್ತದೆ. ಅಲ್ಲಿಂದ ಅಷ್ಟೇ ಡ್ರೈ ಫ್ರೂಟ್ಸ್ಗಳಿರ್ಬೋದು ಇರಾನ್ನಿಂದ ಭಾರತಕ್ಕೆ, ಈ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಇರ್ಬೋದು, ಇದು ಸಹ ಇಂಪೋರ್ಟ್ಗಳಾಗ್ತದೆ. ಸೇಮ್ ವೇ ಇಸ್ರೇಲ್ಗೂ ಅಷ್ಟೇ, ನಾವು ಈ ಥರ ರೈಸ್ ಅಥವಾ ಬೇರೆ ಥರದಾದ ಒಂದು ಇದನ್ನು ಇದು ಮಾಡ್ತೀವಿ. ಅಲ್ಲಿಂದ ಡಿಫೆನ್ಸ್ಗೆ ಬೇಕಾಗಿರ್ತಕ್ಕಂಥ ಮೆಟೀರಿಯಲ್ಗಳು ಅಥವಾ ಸಮ್ ಕೆಮಿಕಲ್ಸ್ಗಳನ್ನು ಇಂಪೋರ್ಟ್ ಮಾಡ್ಕೊಂತೀವಿ. ಅಂದರೆ ಈ ವಿಚಾರದಲ್ಲಿ ಹೇಳೋದಾದರೆ ಭಾರತಕ್ಕೆ ಇಸ್ರೇಲ್ ಮತ್ತು ಇರಾನ್ ಎರಡೂ ಬಹುಮುಖ್ಯವಾದ ದೇಶಗಳಾಗಿವೆ. ಬಹುಮುಖ್ಯವಾದ ದೇಶಗಳು ಈ ನಮ್ಮ ಒಂದು ಏನಿದೆ ಏಷ್ಯಾ ಸಬ್ ಕಾಂಟಿನೆಂಟಲ್ ನಾವು ಏನಿದೀವಿ ಇಲ್ಲಿದ್ದೀವಿ, ಇಲ್ಲಿಗೆ ಎರಡೂ ದೇಶಗಳು ಪ್ರಮುಖವಾದ ದೇಶ. ಇವರು ಎರಡರಿಂದ ಕಾನ್ಫ್ಲಿಕ್ಟ್ ಸೃಷ್ಟಿ ಆದರೆ it's directly impact to India. ಇದು ಭಾರತಕ್ಕೆ ಆಗುವಂಥ ದೊಡ್ಡ ನಷ್ಟ ಆಗ್ತದೆ. ಇದ್ರ ಹಿಂದೆ ಇರ್ತಕ್ಕಂಥ ಸೂತ್ರಧಾರಿಗಳು ಯಾರು? ಅಮೆರಿಕ. ಇವತ್ತು ಒಂದು 5-6 ದಿನಕ್ಕೆ 63,000 ಕೋಟಿ ಖರ್ಚು ಮಾಡುತ್ತೆ ಇಸ್ರೇಲ್ ಅಂತಂದರೆ ಆ ದೇಶದ 30% GDP ಇವತ್ತು 63,000 ಕೋಟಿ ಆಗ್ತದೆ ಅಂದ್ರೆ ಎಲ್ಲಿಂದ ಬರ್ತದೆ ದುಡ್ಡು? ಎಲ್ಲಿಂದ, ಯಾರ ಕಡೆಯಿಂದ ಬರ್ತದೆ ದುಡ್ಡು? ಅವ್ರಿಗೆ ಬಾಂಬ್ಗಳಾಗಲಿ, ಅವರು ಅಂಥ ಚಿಕ್ಕ ದೇಶ ಇವತ್ತು ಅದ್ರ ಮೇಲೆ ಯುದ್ಧ ಮಾಡುತ್ತೆ ಅಂತಂದ್ರೆ ಯಾರೂ ಸಹ ಅವತ್ತು ಇಸ್ರೇಲ್ ಮತ್ತು ಇರಾನ್ ಪಕ್ಕಪಕ್ಕದಲ್ಲಿರೋ ದೇಶಗಳ ಅಂದರೆ ನೈಬರ್ಸ್ ಅಲ್ಲ, ಅದೊಂದು ಕಡೆ ಇದೆ, ಇದೊಂದು ಕಡೆ ಇದೆ. ಇಲ್ಲಿಂದ ನೆಲದಲ್ಲಿ ಹೋಗಿ ಯುದ್ಧ ಮಾಡಬೇಕು ಅಂತಂದರೆ ಆಗೋದಿಲ್ಲ, ಒಂದು ದೇಶ ದಾಟಿ ಹೋಗ್ಬೇಕಾಗತ್ತೆ, ಒಂದು ಸಮುದ್ರ ದಾಟಿ ಹೋಗ್ಬೇಕಾಗತ್ತೆ. ಈ ಥರದೊಂದು ಕಾನ್ಫ್ಲಿಕ್ಟ್ ಇದೆ. ಆದರೂ ಇವತ್ತು ಕ್ಷಿಪಣಿಗಳಿರ್ಬೋದು, ಡ್ರೋನ್ಗಳಿರ್ಬೋದು, ಇವುಗಳ ಮುಖಾಂತರ ವಾರ್ಗಳನ್ನು ಮಾಡ್ತಿದ್ದಾರೆ. ಯಾಕೆ ಈ ಏನು ಸರ್ವೋಚ್ಚ ನಾಯಕ ಖಮೇನಿ ಅಂತ ಒಬ್ಬರು ಇದಾರಲ್ಲ, ಇವರು ಇತ್ತೀಚಿನ ದಿನಗಳಲ್ಲಿ ಅಮೆರಿಕ ಮಾತು ಕೇಳ್ತಿಲ್ಲ ಅನ್ನೋ ಒಂದು ಆರೋಪ ಅಮೆರಿಕದ ಒಂದು ಸಿಟ್ಟಿಗೆ ಕಾರಣ ಆಗಿದೆ. ಒಂದು ಕಡೆ ಆರೋಪ ಆ ಮಾಡ್ತಿರೋ ಅಮೆರಿಕ ಅವರ ಆರೋಪ ಮಾಡ್ತಿರೋ, ಇನ್ನೊಂದು ಅಣುಸ್ಥಾವರಗಳಲ್ಲಿ ಅಣುಬಾಂಬ್ಗಳನ್ನು ಮಾಡ್ತಿದ್ದಾರೆ ಅಂತ ಇರಾನ್ ಯುದ್ಧ ಮಾಡ್ತಿದೆ ಅಂತ ಈ ಜಗತ್ತಿಗೆ ಹೇಳ್ತಿರ್ತಕ್ಕಂಥ ಸತ್ಯ. ಇಸ್ರೇಲ್ನ ಒಂದು ಪರಿಸ್ಥಿತಿ ಏನಾದ್ರು ಇರಲಿ, ಇವತ್ತು ಅಣುಬಾಂಬ್ನ ತಯಾರು ಮಾಡ್ತಿದ್ರೆ, ಇದು ಮಾಡ್ತಿದ್ದಾರೆ, ಅದಕ್ಕೆ ನಾವು ವಾರ್ ಮಾಡ್ತಾ ಇದೀವಿ. ಏನಕ್ಕೆ ವಾರ್? ಇದರಿಂದ ಇರ್ತಕ್ಕಂಥವ್ರು ಯಾರು ಅಂತ ಇಲ್ಲಿರೋ ನಮ್ಮ ಲೋಕಲ್ ಈ ಕೆಲವೊಂದು ಬಕೆಟ್ ಚಾನಲ್ಗಳಿದೆ, ಇವ್ಯಾವುದೂ ತೋರಿಸಲ್ಲ. ಇದ್ರ ಹಿಂದೆ ಇರ್ತಕ್ಕಂಥದ್ದೇನು ಅಂತಂದರೆ ಅಮೆರಿಕದ ಒಂದು ದುಡ್ಡಿನ ದಾಹ. ಇವತ್ತು ಅಲ್ಲಿರ್ತಕ್ಕಂಥ ಇದನ್ನ ಒಂದು ನಮಗೆ ಭಾರತದ ಒಂದು ಹಿಡಿತದಲ್ಲಿರ್ತಕ್ಕಂತಹ ಚಂಬಹಾರ್ ಬಂದ್ರೆ ಏನಿದೆ, ಚಬಹಾರ್ ಬಂದರು ಇದು ಇವತ್ತು ನಾವು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಇರ್ಬೋದು, ಅಥವಾ ನಮ್ಮ ಮೇನ್ ಟ್ರೇಡಿಂಗ್ ಸೆಂಟರ್ ಏನು ಓಮನ್ ಇರ್ಬೋದು, ಕತಾರ್ ಇರ್ಬೋದು, ಇಲ್ಲಿಂದ ಮೇನ್ ಟ್ರೇಡಿಂಗ್ ಸೆಂಟರ್ ಬಂದ್ಬಿಟ್ಟು ನಮ್ಮ ಭಾರತದ ಒಂದು ಅಲ್ಲಿ ಒಂದು ಒಂದು ನಮ್ಮ ಭಾರತದ ಕಂಪನಿಗಳಿರ್ಬೋದು, ಅಲ್ಲಿ ಇದು ಮಾಡ್ಕೊಂಡಿರ್ತಕ್ಕಂತಹ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡೋಂಥ ಪ್ರದೇಶವಾಗಿದೆ. ಅಟ್ the same way ಬಲೂಚಿಸ್ತಾನದಲ್ಲಿ ಚೈನಾವೂ ಸಹ ಬಲೂಚಿಸ್ತಾನ ಪಾಕಿಸ್ತಾನದಲ್ಲಿ ರೆಡಿ ಮಾಡಿದೆ. ಇದಕ್ಕೆ ಕಾಂಪಿಟೇಟ್ ಆಗಿ ಇದಕ್ಕೂ ಮುಂಚೆನೇ ನಾವು ಚಮಹಾರ್ ಬಂದರನ್ನು ನಾವು ಇರಾನ್ನ ಒಂದು ಇರಾನ್ ಮತ್ತು ಇಂಡಿಯಾದ ಒಂದು ಕೊಯಿಲೇಷನಲ್ಲಿ ನಾವು ಮಾಡ್ಕೊಂಡು ಇವತ್ತು ವ್ಯಾಪಾರ ಮಾಡ್ತಾಯಿದ್ವಿ. ಈ ಯುದ್ಧ ಇದೇ ಥರ ಮುಂದುವರೆದ್ರೆ ಏನಾಗುತ್ತೆ, ಅಲ್ಲಿರ್ತಕ್ಕಂಥ ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಇದಕ್ಕೆ ಬಹುದೊಡ್ಡ ಪೆಟ್ಟು ಬೀಳ್ತದೆ. ಇದರಿಂದ ಭಾರತಕ್ಕೆ ಪೆಟ್ರೋಲಿಯಂ ರೇಟ್ಗಳು ಜಾಸ್ತಿ, ಪೆಟ್ರೋಲಿಯಂ ಡೀಸೆಲ್ ರೇಟ್ ಜಾಸ್ತಿ ಆಗ್ಬೋದು, ಈ ಥರದ್ದೆಲ್ಲ ಸಮಸ್ಯೆಗಳಿದೆ. ಪೆಟ್ರೋಲ್ ರೇಟ್ ಜಾಸ್ತಿ ಆದರೆ ಅಮೆರಿಕವನ್ನು ಈಗ ಅಮೆರಿಕದ ಇದೆ ಅಂತಂದರೆ ಯಾರಿಗಾರು ಹೊಡೆದ್ರೆ ಅದು ಡೈರೆಕ್ಟ್ಲಿ ಕನೆಕ್ಟೆಡ್ ಟು ನಮಗೆ. ಇರಾನ್ಗೆ ಹೊಡೆದ್ರೆ ಅಥವಾ ಅದರ ಲಾಸ್ಗಳನ್ನು ಅನುಭವಿಸೋದು ಯಾರು ಅಂತಂದರೆ ಭಾರತ. ಯಾಕೆಂದರೆ ನಮ್ಮಲ್ಲಿ ಯಾವುದೇ ಥರದ ಒಂದು ಆಯಿಲ್ ಇವುಗಳಿಲ್ಲ, ನಾವು ಆ ದೇಶವನ್ನು ಒಂದು ಇದು ಮಾಡಿದ್ವಿ. ಅಂದರೆ ಸೇಮ್ ವೇ ನಾವು ಅಲ್ಲಿಗೆ ಎಕ್ಸ್ಪೋರ್ಟ್ ತುಂಬ ಎಕ್ಸ್ಪೋರ್ಟ್ ಮಾಡ್ತೀವಿ. ಇವೆಲ್ಲ ಒಂದು ಇದಿದೆ. ಹಾಗಾಗಿ ಈ ಅಫ್ಘಾನಿಸ್ತಾನದಲ್ಲೂ ಸಹ ಈ ಅಮೆರಿಕ ಮಾಡಿದ್ದಂತಹ ರೀತಿ ಹೇಗೆ ಅಂತಂದರೆ ಇದೇ ರೀತಿ ಅಲ್ ಖಾಯ್ದಾ ಮತ್ತು ತಾಲಿಬಾನನ್ನು ಹೊಡೆದಾಕುವಂಥ ಇದರಲ್ಲಿ ಅವತ್ತು ಸಹ ಇರಾನ್ ಸಪೋರ್ಟ್ ಮಾಡಿತ್ತು, ಅಂದರೆ ಬಾಹ್ಯವಾಗಿ ಸಪೋರ್ಟ್ ಮಾಡಿತ್ತು ಅವ್ರು ನೋಡಿಬೇಕು ಅಂತ. ಇವತ್ತು ಸೇಮ್ ವೇ ಇವತ್ತು ಇಸ್ರೇಲ್ನ ಒಂದು ಮುಂದೆ ಇಟ್ಕೊಂಡು ಇದೇ ಇರಾನನ್ನು ಹೊಡೆಯೋಕ್ಕೆ ಅಮೆರಿಕ ನಿಂತಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಮತ್ತು ಈ ಟ್ರಂಪ್ ಹೌಡಿ ಮೋದಿ ಅಥವಾ ಇಲ್ಲಿ ಕರೆಸಿ ಅವ್ರು ಫಂಕ್ಷನ್ ಮಾಡಿದ್ದು, ನಾವು ಟ್ರಂಪ್ ಜೊತೆ ಭಾಳ ಸ್ನೇಹದಲ್ಲಿದ್ದೀವಿ ಅಂತ ಇಲ್ಲಿ ಕೆಲವು ಜನ ಅಂಧಭಕ್ತರುಗಳು ಅಥವಾ ಅವ್ರಿಗೆ ಏನೂ ಸಹ ತಿಳುವಳಿಕೆ ಇಲ್ಲದವರು ಹೋಮ ಹವನಗಳನ್ನು ಮಾಡಿದ್ದಿತ್ತಲ್ಲ, ಇದರಂಥ ಅತಿರೇಕ ವರ್ತನೆಗಳು ಅಮೆರಿಕ ಅಂತ ಟ್ರಸ್ಟ್ ವರ್ತಿ ದೇಶನೇ ಅಲ್ಲ ಅದು, ಅದನ್ನು ನಂಬಂಗೇ ಇಲ್ಲ. ಯಾಕೆ ನಂಬಂಗಿಲ್ಲ ಅಂತ ಹೇಳ್ತೀನಿ ಅಂದರೆ, ಇವತ್ತು ಇರಾನ್ಗೆ F-14 ಅಂತ ಫ್ಲೈಟ್ಗಳಿದೆ, ವಾರ್ ಏರ್ಕ್ರಾಫ್ಟ್ ಇದೆಯಲ್ಲ, ಅದನ್ನು ಕೊಟ್ಟಿದ್ದೇ ಅಮೆರಿಕ. ಇವತ್ತು ನಮ್ಮ ಜೊತೆ ನಮಗೆ ಮೋದಿ, narendra modi ಅವರು ನನ್ನ ವೆರಿ ಗುಡ್ ಫ್ರೆಂಡ್ ಅಂತ ಹೇಳ್ತಾರೆ, ಉತ್ತಮವಾದ ಸ್ನೇಹಿತ ಅಂತ ಹೇಳ್ತಾರೆ. ಅದ್ರ ಜೊತೆಗೆ F-16 ಪಾಕಿಸ್ತಾನಕ್ಕೆ ಆಲ್ರೆಡಿ ಕೊಟ್ಟಿದೆ. ಇದ್ಯಾವುದು ಮಗುವನ್ನು ತೂಗೋದು, ಇದೇ ಚೂಟದು. ಇದಕ್ಕೇನು ಹೇಳ್ತಾರೆ, ಒಂದು ಕಡೆ ಭಾರತ ಫ್ರೆಂಡ್ ಅಂತ ಹೇಳ್ತಾರೆ, ಇನ್ನೊಂದು ಕಡೆ F-16 ಅನ್ನ ಕೊಟ್ಟು ಅಲ್ಲಿಂದ ವ್ಯಾಪಾರಗಳನ್ನು ಮಾಡ್ತಾರೆ. ಇನ್ನು ಇದೇ ಥರ ಈಗ ಇನ್ನೊಂದು ಗೊತ್ತಿದೆ, ಇವತ್ತು ಚೈನಾ ಯಾವ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ಒಂದು ಸಪೋರ್ಟ್ ಮಾಡ್ತಿದೆ. ಈ ಹಿಂದಿನ ವಿಡಿಯೋದಲ್ಲೂ ನಾನು ಹೇಳಿದ್ದೆ, ಆ J-20 ಅನ್ನೋ ಒಂದು 5th generation ಫ್ಲೈಟನ್ನು ಕೊಡ್ತಾ ಇದೆ, ಅವ್ರಿಗೆ ಕೊಡ್ತಾ ಒಪ್ಪಂದಗಳಾಗ್ತಿದೆ. ಇವತ್ತು ನಮ್ಮ ಹತ್ರ ಸ್ವದೇಶಿ ನಿರ್ಮಿತವಾದ ಫ್ಲೈಟ್ಗಳಿಲ್ಲ, ವಾರ್ ಏರ್ಕ್ರಾಫ್ಟ್ಗಳಿಲ್ಲ ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಮಾತಾಡಿದ್ದೆ. ಇದ್ರ ಬಗ್ಗೆ ಹೇಗಿದೆ ಇದನ್ನೆಲ್ಲ ನೋಡಿದಾಗ ಇಂಡಿಯನ್ ಡಿಪ್ಲೊಮೆಸಿ ಅಥವಾ ಫಾರಿನ್ ಪಾಲಿಸಿಯಲ್ಲಿ ಎಲ್ಲೋ ಒಂದು ಕಡೆ ಸೋತಿದ್ದಾರೆ ಅನ್ನೋದು ಕಡಾಖಂಡಿತವಾಗಿ ಗೊತ್ತಾಗುತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇದೇ ಆಪರೇಷನ್ ಸಿಂಧೂರ್ ಆದಾಗ ಮತ್ತು ಇಂಡಿಯಾ ಪಾಕಿಸ್ತಾನ ಕಾನ್ಫ್ಲಿಕ್ಟ್ ಆದಾಗ ಇದೇ ಪ್ರಧಾನಮಂತ್ರಿಗಳಿಗಿಂತ, ಇಲ್ಲಿನ ಡಿಫೆನ್ಸ್ ಮಿನಿಸ್ಟರ್ಗಿಂತ, ವಿದೇಶಾಂಗ ಸಚಿವರಿಗಿಂತ ಮುಂಚೆ ಟ್ರಂಪ್ ಅವರು ಒಂದು ಟ್ವಿಟರಲ್ಲಿ ಹಾಕ್ತಾರೆ, ನಾನೇ ನಿಲ್ಲಿಸಿದ್ದು, ಅದನ್ನ ಮೊನ್ನೆ ದೇಶ ಒಪ್ಪುವುದಿಲ್ಲ ಅಂತ ಒಂದು ಪ್ರಧಾನಿ ಮೋದಿಯವರು ಫೋನಲ್ಲಿ ಮಾತಾಡಿ ಹೇಳಿದ್ದಾರೆ, ಅಥವಾ G7 ಇದಕ್ಕೆ ಹೋದಾಗ ಮಾತಾಡಿ. ಆದರೂ ಸಹ ಅದೇ ಮಾತನ್ನ ಟ್ರಂಪ್ ಅವರು 12 ಬಾರಿ ಹೇಳಿದ್ದಾರೆ, 10-12 ಬಾರಿ ಹೇಳಿದ್ದಾರೆ. ಅಂದರೆ ಪ್ರಧಾನಮಂತ್ರಿಗಳು ಸರೆಂಡರ್ ಆಗ್ಬಿಟ್ಟಿದ್ದಾರೆ ಅವ್ರಿಗೆ. ಅಂದರೆ ಆ ಮಾತನ್ನು ಹೇಳ್ತಾರೆ ಅಂತಂದ್ರೆ ಏನರ್ಥ? ಅಂದರೆ ಭಾರತಕ್ಕೆ ಸ್ವಂತ ಶಕ್ತಿ ಇಲ್ಲ ಅಂತ ಇವರು ಹೇಳುವಂತ ಇದ, ಅಂದರೆ ಭಾರತಕ್ಕೆ ಯುದ್ಧ ನಿಲ್ಲಿಸುವಂಥ ತಾಕತ್ತು ಅಮೆರಿಕ ಅಧ್ಯಕ್ಷನಿಗಿದೆ ಅನ್ನೋ ಅರ್ಥನ ಅನ್ನೋದು ಇದು ಮಾಡುತ್ತೆ. ಇದರಿಂದ ಯಾರು ಬೇಜಾರಾಗ್ತಾರೋ ಅಥವಾ ಅವ್ರ ಪರವಾಗಿರೋ ಬೇಜಾರಾಗ್ತಾರೋ, ಅವ್ರ ವಿರುದ್ಧವಾಗಿರೋ ಖುಷಿ ಆಗ್ತಾರಲ್ಲ, ಸತ್ಯವನ್ನು ಹೇಳುವುದು ನಮ್ಮ ಕರ್ತವ್ಯ, ಸತ್ಯವನ್ನು ಹೇಳ್ತಿದ್ದೀವಿ. ಭಾರತ ತನ್ನ ಇವತ್ತಿನ ಪರಿಸ್ಥಿತಿಯಲ್ಲಿ ಫಾರಿನ್ ಪಾಲಿಸಿಯ ಡಿಪ್ಲೊಮೆಸಿಯಲ್ಲಿ ಇದೊಂದು ಎಡವಟ್ಟು ಮಾಡ್ಕೊಂಡಿರೋದು ನಿಜ ಅನ್ನೋದು ಸತ್ಯ. ಇವತ್ತು ಇಸ್ರೇಲ್ ಮತ್ತು ಇರಾನ್ನ ಯುದ್ಧ ನಡೀತಿರೋದು, ಯುದ್ಧ ಕ್ಷಮಿಸಿ ತಾಂತ್ರಿಕ ಸಮಸ್ಯೆ ಆಯಿತು. ಹಾಗಾಗಿ ಇವತ್ತು ಈ ಥರದ ಪ್ರಾಬ್ಲಮ್ ಸಮಸ್ಯೆ ಆಗಿರೋದು ನಿಜ. ಇನ್ನಾದರೂ ಸಹ ಪ್ರಧಾನಮಂತ್ರಿಗಳಿರ್ಬೋದು, ಈ ದೇಶದ ನಮ್ಮ ಸರ್ಕಾರದ ಪಾಲಿಸಿಗಳಿರ್ಬೋದು, ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾದಂತಹ ಒಂದು ಸಂಗತಿಯಾಗಿದೆ. ಈ ಕಾನ್ಫ್ಲಿಕ್ಟ್ ಇದೆ. ಇವತ್ತು ಏನೋ ಒಂದು ನರೇಟಿವನ್ನು ಸೆಟ್ ಮಾಡಿ ಇವತ್ತು ನಾವು ಇಸ್ರೇಲ್ ಇವತ್ತು ದೊಡ್ಡ ದೇಶ ಆಗ್ಬಿಟ್ಟಿದೆ, ಅದು ಯುದ್ಧ ಮಾಡ್ತಿದೆ. ನಾವು ಇವತ್ತು ಭಾರತ ಇಸ್ರೇಲನ್ನಾಗಲಿ ಇರಾನನ್ನಾಗಲಿ ಕಳೆದುಕೊಳ್ಳುವ ಪರಿಸ್ಥಿತಿಯಲ್ಲಿಲ್ಲ. ಯಾವುದೇ ದೇಶಕ್ಕೆ ಪೆಟ್ಟಾದರೂ ಸಹ ನಮಗೆ ಕೆಲವೊಂದು ನಷ್ಟಗಳಾಗೋದು ಕಡಾಖಂಡಿತವಾಗಿ ಸತ್ಯ. ಹಂಗಾಗಿ ಇದೇ ಥರ ನಾವು ಅಮೆರಿಕ ಟ್ರಂಪ್ ಅಧ್ಯಕ್ಷರಾದ ತಕ್ಷಣ ನಮ್ಗೆ ಇದಾಗ್ಬಿಡುತ್ತೆ ಅಂತ ಹೋಮಹವನಗಳನ್ನು ಮಾಡಿಸಿದ್ದು ನಾವು ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ದೀವಿ. ಇವತ್ತೇನಾಯಿತು ಅಂದರೆ ಈ ಮೀಡಿಯಾ ನರೇಟಿವ್ ಏನಿದೆ, ಇವುಗಳಿಂದ ಆದರೆ ಹಂಗಾಗ್ಬಿಡುತ್ತೆ, ಭಾರತದ ಸ್ನೇಹಿ ಪರಮೋಚ್ಚ ಸ್ನೇಹಿತ Narendra Modiಗಳಿಗೆ ಅನ್ನೋ ಒಂದು ನರೇಟಿವ್ಗಳನ್ನು ಕೊಟ್ಟಂತಹ ಮೀಡಿಯಾಗಳನ್ನು ನಾನು ನೋಡಿದ್ದೀನಿ. ಇವನ್ನೆಲ್ಲ ಏನಕ್ಕೋಸ್ಕರ, ಯಾವುದಕ್ಕೋಸ್ಕರ ಈ ಥರ ಫೇಕ್ ನರೇಟಿವ್ ಸೆಟ್ ಮಾಡೋದು ಏನಕ್ಕೋಸ್ಕರ? ಯುದ್ಧ ನಡೀತಿರೋದು ಈ ರೀತಿಯಲ್ಲಿ ಯುದ್ಧ ನಡೀತಿದೆ, ಅಥವಾ ಅಮೆರಿಕದ ದುಡ್ಡಿನ ಆಸೆಗೆ ಅಥವಾ ಕುತಂತ್ರಕ್ಕೆ ಬಲಿಯಾದ ದೇಶಗಳ ಬಗ್ಗೆ ನಾನು ಇವತ್ತು ನಿಮಗೆ ಇತಿಹಾಸವನ್ನು ಹೇಳಿದ್ದೀನಿ ಆಲ್ರೆಡಿ, ಯಾವ ಥರ ಇದೆ ಅವರ ಇತಿಹಾಸ ಅಂತ. ಹಾಗಾಗಿ ಇನ್ನಾದರೂ ಸಹ ಈ ಅಮೆರಿಕಾದ ಜೊತೆ ವ್ಯವಹಾರಗಳನ್ನು ಮಾಡಬೇಕಾದ್ರೆ ಅಥವಾ ಈ ಒಂದು ಏನು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಡಿಪ್ಲೊಮೆಸಿಗಳು ಇರ್ತದೆ, ಇನ್ನಾದರೂ ಸಹ ಭಾರತ ಎಚ್ಚೆತ್ಕೊಳ್ಳಿ, ಈ ಸರ್ಕಾರ ಎಚ್ಚೆತ್ಕೊಂಡು ಮುನ್ನಡೀಲಿ.
ಈ ಥರದ ಕಾನ್ಫ್ಲಿಕ್ಟ್ಗಳನ್ನು ನಡೆಯೋ ರೀತಿಯಲ್ಲಿ ಭಾರತ ನೋಡ್ಕೊಳ್ಳಿ. ಯಾಕಂದರೆ ಇದರಿಂದ ಭಾರತದ ಆರ್ಥಿಕತೆ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬೀಳ್ತದೆ. ಇರ್ಬೋದು, ಸ್ವಲ್ಪ ದಿನದಲ್ಲಿ ಚೇತರಿಸ್ಬಿಟ್ರೆ ಅದರ ಕಷ್ಟಗಳನ್ನು ಅನುಭವಿಸೋದು ಯಾರು? ನಾವೇ, ಭಾರತೀಯರೇ. ನಮ್ಮ ಬೆಳವಣಿಗೆ ಎಲ್ಲೋ ಕುಂಠಿತ ಆಗ್ತದೆ. ಈ ಥರದ ಒಂದು ನಮ್ಮ ಸುತ್ತಮುತ್ತಲಿನ ದೇಶಗಳು ನಮಗೆ ಅವರಿಂದ ಸ್ನೇಹಪರವಾಗಿ ಅಥವಾ ಟ್ರೇಡಿಂಗ್ ಮಾಡ್ತಿರುವಂಥ ಅವರಿಂದ ನಮಗೆ ಏನೋ ಒಂದು ಬಿಸ್ನೆಸ್ಗಳು ನಡೀತಿದೆ, ಆ ಥರದ್ದೊಂದು ನಡೆದಾಗ ಇಂಪೋರ್ಟ್ ಎಕ್ಸ್ಪೋರ್ಟ್ಗಳಿಗೆ ತೊಂದರೆ ಆಗ್ತದೆ. ಇನ್ನಾದರೂ ಎಚ್ಚೆತ್ಕೊಳ್ಳಿ. ಹಾಗಾಗಿ ಜನಗಳು, ನಾನು ನನ್ನ ಚಾನಲ್ ಮುಖಾಂತರ ಇದು ಮಾಡೋದೇನಂತಂದರೆ, ಈ ನಮ್ಮ ಕೆಟ್ಟ ಚಾನಲ್ಗಳನ್ನು, ನರೇಟಿವ್ಗಳನ್ನು ನಂಬಬೇಡಿ. ಭಾರತ ದೇಶ ಅಥವಾ ಇಲ್ಲಿ ಧರ್ಮದ ಒಂದು ಆಧಾರದಲ್ಲಿ ನೋಡೋದು ಬಿಟ್ಬಿಡಿ. ಇರಾನನ್ನಾಗಲಿ, ಇಸ್ರೇಲನ್ನಾಗಲಿ, ಯಾವುದೇ ಕಂಟ್ರಿಯನ್ನಾಗಲಿ ಅಂದರೆ ಇರಬಹುದು. ಇವತ್ತು ಪಾಕಿಸ್ತಾನ ನಾವು ಅದನ್ನು ನಮ್ಮ ಶತ್ರು ರಾಷ್ಟ್ರ ಅಂತ ಘೋಷಣೆ ಮಾಡಿದ್ದೇವೆ. ಅದರ ಬಿಟ್ಟು ಮುಸಲ್ಮಾನರು ಇದ್ದ ತಕ್ಷಣ ಅವರು ನಮ್ಮ ವಿರೋಧಿ ದೇಶ ಅಥವಾ ಇನ್ನೊಬ್ಬರು ಇದ್ದ ತಕ್ಷಣ ವಿರೋಧಿ ದೇಶ ಅನ್ನೋ ಒಂದು ಮನಸ್ಥಿತಿಗೆ ಬರಬೇಡಿ. ಯಾಕಂದರೆ ಭಾರತದ ಒಂದು ಟ್ರೇಡಿಂಗ್ ಅಥವಾ ಇದೇನು ನಡೆಯುತ್ತಲ್ಲ, ಸಂಬಂಧಗಳು ನಡೆಯುತ್ತಲ್ಲ, ಇದು ಧರ್ಮದ ಆಧಾರದ ಮೇಲೆ ನಡೆಯೋದಿಲ್ಲ. ಇಂಪೋರ್ಟ್ ನಾವು ತಗೊಳೋದು ಅಥವಾ ಮಾರೋದು, ಕೊಳ್ಳ್ಕೊಳ್ಳೋದು ತುಂಬ ಇರ್ತದೆ ದೇಶಗಳಿಂದ. ಹಾಗಾಗಿ ಇನ್ನಾದರೂ ಸಹ ಸ್ವಲ್ಪ ಜನಗಳು ಈ ಮೀಡಿಯಾ ನೆರೇಟಿವ್ ಬಲಿಯಾಗಬಾರದು ಅನ್ನೋದು ನನ್ನ ಚಾನಲಿನ ಮುಖಾಂತರ ವಿನಂತಿಗಳು. ನಮಸ್ಕಾರ ಸ್ನೇಹಿತರೆ.